ನಾನು ಕೆಲವು ವರ್ಷಗಳ ಹಿಂದೆ ಇಲ್ಲಿ ಬಂದಿದ್ದೆ, ನೆನಪುಂಟು. ಆಗ ಆ, ಇದು ಒಂದು ಕುಟೀರ ಆಗಿತ್ತು. ನನಗೆ ಆಗಲೇ ನಾನು ಮತ್ತು ಸ್ವಾಮೀಜಿ ಅವರು ಹೇಳಿದರು, ಪೂರ್ವಾಶ್ರಮದಲ್ಲಿ ನಾವು ಒಂದು ಕಾಡಿನಲ್ಲಿ ಒಂದು ಮೂರು ದಿವಸ ಇದ್ದೇವೆ ಆಧ್ಯಾತ್ಮಿಕ ಸಾಧನೆಗೆ. ಬಹುಶಃ ನಮ್ಮ ಪುಷ್ಪಕನವರಿದ್ದಾರೆ ಇಲ್ಲಿ, ಸುಮಲತಾ ಇದ್ದಾರೆ, ಆ, ನೀವಿದ್ದೀರಿ. ಆ, ಈಗ ಒಂದು ಇವತ್ತು ಇವತ್ತಿನ ಅನಿರೀಕ್ಷಿತ ಭಾಗ್ಯ ನಿಜವಾಗಿ ಹೇಳಬೇಕಿದ್ರೆ, ನಾನು ಇವತ್ತು ಬೆಳಿಗ್ಗೆ ಒಂದು ಪ್ರೋಗ್ರಾಮ್ ಇತ್ತು. ಅಕ್ಕನಿಗೆ ಫೋನ್ ಮಾಡಿ ಕೇಳಿದೆ, ಮಗು ಹೇಗುಂಟು, ಪುಳ್ಳಿ ಹೇಗುಂಟು ಕೇಳಲಿಕ್ಕೆ ಫೋನ್ ಮಾಡಿದ್ದು. ಆಗ ಹೇಳಿದ್ರು ನನಗೆ ಒಂದು ಹೀಗೆ ಆ, ವೈದ್ಯಕೀಯ ಒಂದು ಔಷಧಿ ಆ, ಗಂಜಿ ಉಂಟು, ತಿನ್ನಲಿಕ್ಕೆ ಒಂದು ಪ್ರೋಗ್ರಾಮ್ ಉಂಟು, ಏನು ಮಾಡೋದಂತ. ನಾನು ಹೇಳಿದೆ, ನಾನು ಮುಟ್ಟೋದು ಮಾತ್ರ ಹನ್ನೆರಡು ಕಾಲಕ್ಕೆ ಆಗ್ತದೆ, ಆಗ ಹೋಗುವ ಅಂತ. ಸೊ ಫ್ಯಾಮಿಲಿ ಸಮೇತವಾಗಿ ಬಂದಿದ್ದೇವೆ, ತುಂಬ ಹರ್ಷಿತವಾಗಿದೆ. ಮಡಿಲಿನ ಆ, ಸೇವಾ ಸಂಪುಟ ಸ್ವಾಮೀಜಿಯ ಮಡಿಲಿಗೆ ಸೇರಿದೆ, ಅದು ಬಹಳ ಸಂತಸ ಸಂಗತಿ. ಆ, ಸ್ವಾಮೀಜಿ, ನಾನು ನನ್ನ ರೋಟರಿಯಲ್ಲಿ ಹೇಳಿದ್ದೆ, ಮಡಿಲಿನವರು ಮಾಡುವ ಸೇವೆ ಅದು ಅಪೂರ್ವವಾದದ್ದು. ಯಾಕೆಂದರೆ ರೋಟರಿ ಲಯನ್ಸ್ ಅಂತ ಸಂಸ್ಥೆಯಲ್ಲಿ ಭಾಳಷ್ಟು ಇದ್ದವರು ಸ್ವಲ್ಪ ಹಣವನ್ನು ಕೊಟ್ಟು ಸೇವೆ ಮಾಡ್ತಾರೆ. ಇಲ್ಲಿ ಹಾಗೆಲ್ಲ, ಇಲ್ಲಿರುವ ಪ್ರತಿಯೊಂದು ಚೇತನಗಳು ಅವರು ದುಡಿದ ಪ್ರಾಮಾಣಿಕ ಹಣದಿಂದ ಸ್ವಲ್ಪ ಅಂಶವನ್ನು ನಿಸ್ವಾರ್ಥವಾಗಿ ಕೊಡ್ತಾರೆ. ಅದು ನಿಜವಾದ ಸೇವೆ. ಅದು ನನಗೆ ಅದಕ್ಕೆ ಮಡಿಲು ತುಂಬ ಇಷ್ಟ ಆಗುತ್ತೆ. ಈ ಮಡಿಲಿನೊಂದಿಗೆ ನಿನ್ನ ಅಕ್ಕನಿಗೆ ಹೇಳಿದ್ದೆ, ಮುಂದೆ ನಾನು ರೋಟರಿ ಲೀಡರ್ಶಿಪ್ ತಗೊಳ್ಳುವಾಗ ನನ್ನ ಬಹುತೇಕ ಕಾರ್ಯಕ್ರಮಗಳು ಮಡಿಲು ಸಂಸ್ಥೆಯ ಜೊತೆಯಾಗಿ ನಡೆಯಬೇಕಂತ ಆಶಯ ಇದೆ. ಅದಕ್ಕೆ ನಿಮ್ಮ ಆಶೀರ್ವಾದ ಕೂಡ ಬೇಕು. ನಿಮ್ಮ ಹತ್ರ ಆಗ ಒಂದು ವಿಶೇಷವಾದ ಸಂಕಲ್ಪವನ್ನು ಮಾಡಿದ್ದೇವೆ, ಬರುವ ವಾರದ್ದು ದಯವಿಟ್ಟು ಅದು ಈಡೇರಿಸಬೇಕು. ಸೊ ಸದಾ ಈ ಮಡಿಲಿನ ಮಡಿಲಿನೊಂದಿಗೆ ಕೈ ಜೋಡಿಸಿದ ಭಾಗ್ಯ ನಮ್ಮದಾಗಲಿ ಅಂತ ಹಾರೈಸ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಆಶ್ರಮಕ್ಕೆ ಬಂದು ಕೂಡ ಸೇವೆ ಸಲ್ಲಿಸುವಂಥ ಭಾಗ್ಯವನ್ನು ಸ್ವಾಮೀಜಿ ಕರುಣಿಸಲಿ ಅಂತ ನಾವು ಹಾರೈಸ್ ಆ- ಆ- ನನ್ನೊಂದು ಪ್ರಾರ್ಥನೆ ಅಷ್ಟೇ. ಸಂತಸವಾಗಿದೆ ಈ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ನೋಡಿ ಬಹಳ ಸಂತೋಷವಾಗಿದೆ. ಯಾಕಂದರೆ ಅದು ಅಷ್ಟು ಸುಲಭವಾಗಿ ಯಾರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೈವೇಚ್ಛೆ ದೈವ ಸಂಕಲ್ಪ ಅಷ್ಟೇ. ಹರಿ ಓಂ.